Very good morning, childrens. Welcome back to my channel. Okay, ಸಮಾನಾಂತರ ಶ್ರೇಣಿಯ n ಪದಗಳ ಮೊತ್ತವನ್ನು ಕಂಡುಹಿಡಿಯೋ ಸೂತ್ರವನ್ನು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ವಿ. ಈಗೇನು ನೋಡ್ತಿದ್ದೀವಿ, ಆ ಸೂತ್ರದ ಮೇಲಿರೋ ಉದಾಹರಣೆ ಲೆಕ್ಕಗಳನ್ನು ನೋಡೋಣ. ಓಕೆ, ಫಸ್ಟ್ ಈ ಪಾಠ ಸ್ಟಾರ್ಟ್ ಮಾಡಿದಾಗ ಶಕೀಲಾದ ಒಂದು ಉದಾಹರಣೆ ಕೊಟ್ಟಿದ್ದೆ. ಶಕೀಲಾ ತನ್ನ ಮಗಳ ಹುಟ್ಟುಹಬ್ಬಕ್ಕೆ ಪ್ರತಿ ವರ್ಷ ಎಷ್ಟು ಇಡ್ತಾಳಪ್ಪ ಅಂದ್ರೆ ನೂರು ರೂಪಾಯಿನ ಸೇವ್ ಮಾಡ್ತಾಳೆ. ಆಕೆ ಮೊದಲನೇ ಅಂದರೆ ಅವಳ ಮಗಳ ಮೊದಲನೇ ಹುಟ್ಟು ಹಬ್ಬಕ್ಕೆ, ಅವಳ ಮಗಳಿನ ಮೊದಲನೇ ಹುಟ್ಟು ಹಬ್ಬಕ್ಕೆ ಅವಳು ನೂರು ರೂಪಾಯಿ ಇಡ್ತಾಳೆ. ನೆಕ್ಸ್ಟ್ ಎರಡನೇ ಹುಟ್ಟು ಹಬ್ಬಕ್ಕೆ ಮತ್ತೆ ಎಷ್ಟು ಸೇರಿಸ್ಕೊಂತ ಹೋಗ್ತಾಳೆ ಅಂದರೆ ನೂರ ಐವತ್ತನ್ನು ಸೇರಿಸ್ಕೊಂತ ಹೋಗ್ತಾಳೆ. ಇದಕ್ಕೆ ನೂರ ಐವತ್ತು ಹಾಕಿದರೆ ಇನ್ನೂರ ಐವತ್ತಾಗುತ್ತೆ. ಇದೇ ಥರ ಎಷ್ಟು ವರ್ಷಗಳ ತನಕ ಹಾಕ್ತಾಳೆ ಅಂದರೆ ಇಪ್ಪತ್ತೊಂದು ವರ್ಷ. ಅಂದರೆ ಎನ್ is equal to ಕೊಟ್ಟಿದ್ದಾರೆ ಇಪ್ಪತ್ತೊಂದು ವರ್ಷ. ಹೌದಾ? ಎಷ್ಟೆಷ್ಟು ಇನ್ಕ್ರಿಮೆಂಟ್ ಮಾಡ್ಕೊತ ಹೋಗಿದ್ದಾಳೆ ಪ್ರತಿ ವರ್ಷ ಅಂದರೆ ಡಿ ಎಷ್ಟೆಷ್ಟು ಮಾಡಿದ್ದಾಳೆ, ಡಿ ಎಷ್ಟು ನೂರ ಐವತ್ತು. ಓಕೆ, ನಮಗೀಗ ಎನ್ ಗೊತ್ತು, ಸೊ ಡಿ ಗೊತ್ತು, ಎ ಗೊತ್ತು. ಈಗ ನಾವು ಆಗಲೇ ಫಾರ್ಮುಲಾ ಹೇಳಿದ್ವಲ್ಲ, ಅಂದರೆ ಇಪ್ಪತ್ತೊಂದು ವರ್ಷ ಶಕೀಲಾಳ ಮಗಳಿಗೆ ಇಪ್ಪತ್ತೊಂದು ವರ್ಷ ಆದಾಗ ದುಡ್ಡು ಎಷ್ಟಾಗುತ್ತೆ ಅವಳದು ಅಂತೇಳಿ ನೋಡೋಣ. ಓಕೆ, ಅದಕ್ಕೆ ಫಾರ್ಮುಲಾ ಹಾಕೋಣ. S is equal to N by two into two A plus N minus one into D. ಇದು ಫಾರ್ಮುಲಾ. ಓಕೆ, ಸೊ ಎನ್ ಅಂದ್ರೆ ಗೊತ್ತು ಇಪ್ಪತ್ತೊಂದು ಬೈ ಎರಡು. ಓಕೆ, ಎರಡು ಇಂಟು ಎ ಅಂದ್ರೆ ಗೊತ್ತು. ಎ ಏನಂತಂದರೆ ಮೊದಲನೇ ಪದ, ಅಂದರೆ ಮೊದಲನೇ ವರ್ಷ ಏನಿಟ್ಟಿದ್ಲ ಅವಳು ನೂರು ರೂಪಾಯಿ. ಸೊ ಎ ಅಂದರೆ ಮೊದಲನೇ ಪದ ಹಂಡ್ರೆಡ್ ಇದೆ, ಹಂಡ್ರೆಡ್ ಪ್ಲಸ್ ಎನ್ ಅಂದರೆ ಎಷ್ಟು ಅಂತ ನಮಗೆ ಗೊತ್ತು, ಇಪ್ಪತ್ತೊಂದು ಮೈನಸ್ ಒನ್ ಇಂಟು ಡಿ ಅಂದರೆ ನೂರ ಐವತ್ತು. ಇದು ಕೊಟ್ಟಿರುವಂಥದ್ದು ಬರ್ಕೊಂಡಿದ್ದೀನಿ. ಸೊ is equal to ಇಪ್ಪತ್ತೊಂದು ಬೈ ಎರಡು. ಸೊ ಇದನ್ನು ಗುಣಾಕಾರ ಮಾಡಿ ನೂರು ಇಂಟು ಎರಡು ಇನ್ನೂರು ಆಗುತ್ತೆ. ಪ್ಲಸ್ ಇಲ್ಲೇನಿದೆ ಇಪ್ಪತ್ತೊಂದರಾಗ ಒಂದು ಹೋತು ಅಂದರೆ ಏನಾಗುತ್ತೆ ಇಪ್ಪತ್ತು ಇಂಟು ನೂರ ಐವತ್ತು. ಓಕೆ, ಸೊ ನೆಕ್ಸ್ಟು ನೋಡ್ರಿ ಇಪ್ಪತ್ತೊಂದು ಎರಡು. ಸೊ ಇದನ್ನು ಇನ್ನೂರು ಪ್ಲಸ್ ಇವೆರಡನ್ನು ಗುಣಿಸ್ಬೇಕು. ಇಲ್ಲಿ ಇಂಟು ಇದೆ, ಗುಣಿಸಿ ಹದಿನೈದು ಎರಡಲೇ ಮೂವತ್ತು, ಇಲ್ಲ ಎರಡು ಸೊನ್ನೆ ಇರೋದ್ರಿಂದ ಎರಡು ಸೊನ್ನೆ ಡೈರೆಕ್ಟಾಗಿ ಬರ್ಕೊತಿದ್ದೀನಿ. ಓಕೆ, ಹದಿನೈದು ಎರಡಲೇ ಮೂವತ್ತು, ಎರಡು ಸೊನ್ನೆ ಬರ್ಕೊಂಡ ಈಗ ನೆಕ್ಸ್ಟು ಓಕೆ ಕೂಡಿಸಿದ್ವಿ, ಎಷ್ಟಾಯಿತು ಮೂರು ಸಾವಿರ ಆಯಿತು. ಇಪ್ಪತ್ತೊಂದು ಬೈ ಎರಡು. ಓಕೆ, ಮೂರು ಸಾವಿರದ ಎಷ್ಟಾಗುತ್ತೆ ಇನ್ನೂರು ಆಗುತ್ತೆ. ಓಕೆ, ಸೊ ನಾವು ಇದನ್ನು ಎರಡರಿಂದ ಭಾಗಾಕಾರ ಮಾಡ್ಬೋದು. ಎರಡ ಒಂದಲೇ ಎರಡ ಒಂದಲೇ ಮೂರಾಗ ಎರಡು ಹೋದ್ರೆ ಒಂದು ಉಳಿತು, ಒಂದ್ರ ಪಕ್ಕ ಎರಡು ಬಂದರೆ ಹನ್ನೆರಡು ಆಕತಿ, ಎರಡು ಆರ್ಲೆ ಹನ್ನೆರಡು ಸೊನ್ನೆ. ಓಕೆ, ಸೊ ಆನ್ಸರು ಇಪ್ಪತ್ತೊಂದು ಇಂಟು ಒಂದು ಸಾವಿರದ ಆರುನೂರನ್ನು ಗುಣಾಕಾರ ಮಾಡಬೇಕು. ಗುಣಾಕಾರ ಮಾಡಿಡೋಣ. ಈ ಕಡೆ ಗುಣಿಸ್ತೀನಿ ನೋಡಿ ನಿಮಗೆ. ಸೊ ನನಗೆ ಇಲ್ಲಿ ಸೊನ್ನೆ ಬಿಟ್ಟು ಗುಣಿಸೋಣ, ಯಾಕಂದರೆ ಬೇಗ ಆಗುತ್ತೆ ಅಂತ. ಓಕೆ, ಸೊ ಇಪ್ಪತ್ತೊಂದು ಇಂಟು ಹದಿನಾರು, ಸೊ ಆರು ಆರೆರಡಲೆ ಹನ್ನೆರಡು, ಒಂದು ಒಂದಲೆ ಒಂದು ಎರಡು. ಓಕೆ, ಆರು ಮೂರು ಮೂರು, ಮೂರು ಸಾವಿರದ ಮುನ್ನೂರ ಮೂರು ಮುನ್ನೂರ ಮೂವತ್ತಾರು. ಅದ್ರ ಮುಂದೆ ಎರಡು ಸೊನ್ನೆ, ಇಲ್ಲಿ ಎರಡು ಸೊನ್ನೆ ಇದಾವಲ್ಲ, ಆ ಎರಡು ಸೊನ್ನೆ ಹಾಕ್ಕೋಬೇಕು. ಅಂದ್ರೆ ಆನ್ಸರ್ ಎಷ್ಟು ಬಂತು ಮೂವತ್ತ ಮೂರು ಆರುನೂರು ಅಂದರೆ ಮೂವತ್ತ್ಮೂರು ಸಾವಿರದ ಆರುನೂರು ಆಗುತ್ತೆ. ಅಂದರೆ ನಾನು ಕರೆಕ್ಟಾಗಿ ನೋಡ್ಕೊಳ್ರಿ, ಫಸ್ಟಿನ ಉದಾಹರಣೆಯಲ್ಲಿ ಏನು ಆಗಿದ್ದಾರೆ, ಶಕೀಲಾ ಅವಳು ಪ್ರತಿ ವರ್ಷ ಅವಳ ಹುಟ್ಟುಹಬ್ಬ, ಮಗಳ ಹುಟ್ಟುಹಬ್ಬಕ್ಕೆ ನೂರು ರೂಪಾಯಿ ಎತ್ತಿಟ್ಟಿದ್ಲು. ಅದ್ರ ಇನ್ಕ್ರಿಮೆಂಟ್ ಎಷ್ಟು ಮಾಡಿದ್ರು ಅಂತಂದರೆ ಅಲ್ಲಿ ಐವತ್ತು ರೂಪಾಯಿ ಅಂತ ಹೇಳಿದ್ರು. ನಾನಿಲ್ಲಿ ನೂರ ಐವತ್ತು ರೂಪಾಯಿ ತೊಗೊಂಡಿದ್ದೀನಿ. ಅಂದರೆ ನೂರ ಐವತ್ತು ರೂಪಾಯಿ ಹೆಚ್ಚಿಗೆ ಹಾಕ್ಕಂತ ಹೋಗ್ತಾಳೆ. ಫಸ್ಟ್ ನೂರು ಇಕ್ತಾಳೆ, ಆಮೇಲೆ ಅದಕ್ಕೆ ನೂರ ಐವತ್ತು ರೂಪಾಯಿ ಹಾಕ್ತಾಳೆ, ಹೆಚ್ಚಿಗೆ ಹಾಕತ್ತೆ, ಮತ್ತು ನೆಕ್ಸ್ಟ್ ನೂರ ಐವತ್ತು ಹಾಕ್ಕಂತ ಹೋಗ್ತಾಳೆ. ಅಂದರೆ ಡಿ is equal to ನೂರ ಐವತ್ತು ತೊಗೊಂಡಿದ್ದೀನಿ. ಅದರ ಆನ್ಸರ್ ಎಷ್ಟಾಗುತ್ತೆ? ಆ ಶಕೀಲಾಳ ಮಗಳ ಇಪ್ಪತ್ತೊಂದು ವರ್ಷ ಆದಾಗ ಅವಳ ಶಕೀಲಾಳ ಮಗಳ ಅಮೌಂಟ್ ಕೂಡಿಟ್ಟಿದ್ದು ಎಷ್ಟಾಗುತ್ತೆ? ಮೂವತ್ತ್ಮೂರು ಸಾವಿರದ ಆರುನೂರು ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಉದಾಹರಣೆಗೆ ಹೋಗೋಣ. ಓಕೆ, ಸೊ ನೆಕ್ಸ್ಟ್ ಉದಾಹರಣೆ ಎಂಟು ಮೂರು ಎರಡು ಡಾಟ್ ಡಾಟ್ ಈ ಸಮಾನಾಂತರ ಶ್ರೇಣಿಯ ಇಪ್ಪತ್ತೆರಡು ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯಿರಿ. ಈಗ ಶ್ರೇಣಿ ಕೊಟ್ಟಾರ ಅಂದ್ರೆ ಏನೇನು ಬರ್ಕೋಬೇಕು? ಒಂದ್ಸಲ ಶ್ರೇಣಿನ ಬರ್ಕೊಳ್ರಿ. ಎಂಟು ಮೂರು ಎರಡು. ಓಕೆ, ಸೊ ಇದು ಎ ಒನ್, ಇದು ಎ ಟು. ಓಕೆ, ಹಿಂಗೆ ಲೈಕ್ that. So A ಕೊಟ್ಟಿದ್ದಾರೆ, ಎ is equal to ಎಷ್ಟು ಕೊಟ್ಟಿದ್ದಾರೆ? ಎಂಟು ಕೊಟ್ಟಿದ್ದಾರೆ. ಸೊ ನಾವು ಡಿ ಕಂಡುಹಿಡ್ಕೋಬೋದು. D is equal to A two minus A one. A two ಅಂದರೆ ಎಷ್ಟು? Three minus eight. Answer five ಬರುತ್ತೆ, ಮೈನಸ್ ಫೈವ್ ಬರುತ್ತೆ, ಯಾಕಂದರೆ ದೊಡ್ಡಂಕಿ ಚಿಹ್ನೆ. ಓಕೆ, ಸೊ ನೆಕ್ಸ್ಟ್ ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ? ಎನ್ ಎಷ್ಟು ಪದಗಳ ಮೊತ್ತ ಕೇಳಿದ್ದಾರೆ? ಎನ್ is equal to ಇಪ್ಪತ್ತೆರಡು ಪದಗಳವರೆಗಿನ ಮೊತ್ತ ಕೇಳಿದ್ದಾರೆ. ಈಗ ನಾವು ಫಾರ್ಮುಲಾ ಹಾಕೋಣ. ಓಕೆ, ಫಾರ್ಮುಲಾ ಗೊತ್ತಿದೆ ನಿಮಗೆ. S is equal to N by two into two A plus N minus one into D. ಇದು ಫಾರ್ಮುಲಾ. ಓಕೆ, ಸೊ ಇಲ್ಲಿ ಎನ್ ಅಂದರೆ ಇಪ್ಪತ್ತೆರಡು ಅಲ್ವಾ, ಇಪ್ಪತ್ತೆರಡುವರೆಗೂ two into two into so A ಅಂದರೆ ಎಷ್ಟು? ಎಂಟು ಪದ ಇದೆ, ಪ್ಲಸ್ ಎನ್ ಅಂದರೆ ಇಪ್ಪತ್ತೆರಡು ಮೈನಸ್ ಒನ್, ಡಿ ಅಂದರೆ ಎಷ್ಟು ಕೊಟ್ಟಿದ್ದಾರೆ? ಮೈನಸ್ ಫೈವ್. ಇದು ಸೂತ್ರ. ಓಕೆ, ಇಲ್ಲಿ ಹೊಡಿಬೋದು. Two one za two one za. Okay, eleven ಬಂತು. ಕೆಳಗೆ ಒಂದು ಬರೆದ್ರು ನಡೀತೈತಿ, ಬಿಟ್ಟರು ನಡೀತೈತಿ. ಇಂಟು ಎಂಟೆರಡಲೆ ಹದಿನಾರು ಪ್ಲಸ್ ಸೊ ಇಲ್ಲಿ ಇಪ್ಪತ್ತೆರಡರಾಗ ಒಂದು ಹೋತು ಅಂದರೆ ಇಪ್ಪತ್ತೊಂದು ಇಂಟು ಮೈನಸ್ ಫೈವ್ ಚಿಹ್ನೆ ಸಮೇತ ಹಾಕ್ಕೋಬೇಕು. ಓಕೆ, ನೆಕ್ಸ್ಟ್ ಹನ್ನೊಂದು ಇಂಟು ಹದಿನಾರು ಪ್ಲಸ್ ಇಪ್ಪತ್ತೊಂದು ಮತ್ತು ಐದನ್ನು ಗುಣಿಸ್ರಿ. ಇಲ್ಲಿ ಏನಿಲ್ಲ ಅಂದರೆ ಪ್ಲಸ್ ಇರುತ್ತೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಮೈನಸ್ ಆಗುತ್ತೆ. ಐದ ಒಂದ್ಲೆ ಐದು, ಐದೆರಡಲೆ ಹತ್ತು. ಓಕೆ, ಹನ್ನೊಂದು ಬ್ರಾಕೆಟ್ ಹದಿನಾರು ಪ್ಲಸ್ ಇಂಟು ಮೈನಸ್ ಮೈನಸ್ ನೂರ ಐದಾಗುತ್ತೆ. ಸೊ ನೂರ ಐದನ್ನು ಕಳೀರಿ, ನೂರ ಐದರ ಒಳಗೆ ಹದಿನಾರು ಕಳಿಬೇಕು. ಸೊ ಅವಾಗ ಐದ್ರಾಗ ಆರು ಹೋಗಲ್ಲ, ಕೈಲ ತಗೊಂತೀವಿ, ಎಷ್ಟಾಗತ್ತೆ? ಹದಿನೈದು ಆಕತಿ. ಹದಿನೈದರಾಗ ಆರು ಹೋದ್ರೆ ಇನ್ನು ಒಂಬತ್ತು ಉಳಿತತಿ. ನೆಕ್ಸ್ಟ್ ಇಲ್ಲಿ ಒಂಬತ್ತು ಇರ್ತೈತೆ, ಒಂಬತ್ತರಾಗ ಎಂಟು ಹೋದ್ರೆ, ಒಂಬತ್ತರಾಗ ಒಂದು ಹೋದರೆ ಎಂಟು. ಸೊ ದೊಡ್ಡಂಕಿ ಚಿಹ್ನೆ ಏನಿದೆಯಪ್ಪ ಅಂದ್ರೆ ಮೈನಸ್ ಇದೆ, ಹೌದಾ? ನೂರ ಐದು ದೊಡ್ಡದು, ಅದ್ರ ಚಿಹ್ನೆ ಮೈನಸ್ ಇದೆ. ಹಾಗಾಗಿ ಹನ್ನೊಂದು ಇಂಟು ಚಿಹ್ನೆ ಮೈನಸ್ ಎಂಬತ್ತೊಂಬತ್ತು ಅಂತಲೇ ಇಡಬೇಕು. ಸೊ ಈಗ ಮಲ್ಟಿಪ್ಲೈ ಮಾಡಿ ಇದನ್ನು ಎಂಬತ್ತೊಂಬತ್ತು ಇಂಟು ಹನ್ನೊಂದು eighty nine eighty nine. Okay, so ಒಂಬತ್ತು ಹದಿನೇಳು ದಶಕ ಒಂದು ಒಂಬೈನೂರ ಒಂಬೈನೂರ ಎಪ್ಪತ್ತೊಂಬತ್ತು ಚಿಹ್ನೆ ಮೈನಸ್, ಯಾಕಂದರೆ ಇಲ್ಲಿ ಏನಿಲ್ಲ ಅಂದರೂ ಪ್ಲಸ್ ಇರುತ್ತೆ, ಪ್ಲಸ್ ಇನ್ ಇಲ್ಲೇನಿಲ್ಲ ಅಂದರೂ ಇಲ್ಲಿ ನೋಡಿ. ಸೊ ಇಲ್ಲಿ ನೂರ ಐದರಲ್ಲಿ ಹದಿನಾರನ್ನು ಕಳೆದ್ವಿ, ಎಷ್ಟು ಬಂತು ಆನ್ಸರ್? ಎಂಬತ್ತೊಂಬತ್ತು ಬಂತು. ಮೈನಸ್ ಎಂಬತ್ತೊಂಬತ್ತು, ಯಾಕಂದರೆ ನೂರ ಐದು ದೊಡ್ಡದು, ಅದ್ರ ಚಿಹ್ನೆ ಮೈನಸ್ ಇದೆ. ಹಾಗಾಗಿ ನೆಕ್ಸ್ಟ್ ಮೈನಸ್ ಎಂಬತ್ತೊಂಬತ್ತು ಇಂಟು ಹನ್ನೊಂದು ಮಲ್ಟಿಪ್ಲೈ ಮಾಡಿದ್ರೆ ಒಂಬೈನೂರ ಎಪ್ಪತ್ತೊಂಬತ್ತು. ಸೊ ಇಲ್ಲಿ ಚಿಹ್ನೆ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಪ್ಲಸ್ ಇಂಟು ಮೈನಸ್ ಗುಣಾಕಾರ ಮಾಡಿದ್ರೆ ಮೈನಸ್ ಬರುತ್ತೆ. So S is equal to ಎಷ್ಟು ಬಂತು? ಒಂಬೈನೂರ ಎಪ್ಪತ್ತೊಂಬತ್ತು. ಓಕೆ, ನೆಕ್ಸ್ಟ್ ಉದಾಹರಣೆ. ಒಂದು ಸಮಾನಾಂತರ ಶ್ರೇಣಿಯ ಮೊದಲ ಹದಿನಾಲ್ಕು ಪದಗಳ ಮೊತ್ತ ಒಂದು ಸಾವಿರದ ಐವತ್ತು ಆದರೆ ಮೊದಲನೇ ಪದ ಹತ್ತು, ಇಪ್ಪತ್ತನೇ ಪದವನ್ನು ಕಂಡುಹಿಡಿಯಿರಿ ಅಂತ. ಒಂದು ಶ್ರೇಣಿ ಕೊಟ್ಟು ಯಾವುದು ಅಂತ ಗೊತ್ತಿಲ್ಲ, ಬಟ್ ಆ ಶ್ರೇಣಿಯಲ್ಲಿ ಏನೇನು ಕೊಟ್ಟಿದ್ದಾರೆ? ಹದಿನಾಲ್ಕು ಪದಗಳ ಮೊತ್ತ ಅಂತಂದರೆ ಎಸ್ ಫೋರ್ಟೀನ್ ಕೊಟ್ಟಿದ್ದಾರೆ. S fourteen one thousand fifty ಕೊಟ್ಟಿದ್ದಾರೆ. ಮೊದಲನೇ ಪದ ಕೊಟ್ಟಿದ್ದಾರೆ, ಎ is equal to ಹತ್ತು ಕೊಟ್ಟಿದ್ದಾರೆ. ಆಯಿತಾ? ಎ ಗೊತ್ತು, ಸಮ್ ಗೊತ್ತು, ಬಟ್ ನಮಗೆ ಏನು ಗೊತ್ತಿಲ್ಲ? ಡಿ ಗೊತ್ತಿಲ್ಲ, D question mark. Okay, so next N ಕೊಟ್ಟಿದ್ದಾರೆ. ಎನ್ ಅಂದರೆ ಎಷ್ಟಿದ್ದಾರೆ? ಎಸ್ ಎನ್ ಅಂದರೆ nothing but N, N is equal to fourteen. ಈಗ ನಾವೇನು ಕಂಡುಹಿಡ್ಕೋಬೇಕಪ್ಪ ಅಂದರೆ ಡಿ ಕಂಡುಹಿಡಿಯೋಣ. So S N is equal to N by two two A plus N minus one into D ಅಲ್ವಾ? ಇದು ಸೂ ಸೂತ್ರ. ಓಕೆ, ಎಸ್ ಎನ್ ಎಷ್ಟು ಕೊಟ್ಟಿದ್ದಾರೆ? One thousand fifty is equal to N ಅಂದರೆ ಎಷ್ಟು? ಫೋರ್ಟೀನ್, ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಹದಿನಾಲ್ಕು ಬೈ ಎರಡು ಇಂಟು ಟು ಇಂಟು ಎ ಅಂದರೆ ಹತ್ತು ಪ್ಲಸ್ ಎನ್ ಅಂದರೆ ಹದಿನಾಲ್ಕು minus one into D, D ಗೊತ್ತಿಲ್ಲ. ಸೊ ಈಗ ಹೊಡೀರಿ, ಎರಡ ಒಂದಲೇ ಎರಡು ಒಳ್ಳೆ. ಸೊ ಒಂದು ಸಾವಿರದ ಐವತ್ತು is equal to ಏಳು ಇಂಟು ಎರಡ ಹತ್ತಲೆ ಇಪ್ಪತ್ತು ಪ್ಲಸ್ ಹದಿಮೂರಲ್ಲಿ ಹನ್ನೆ ಹದಿನಾಲ್ಕರಲ್ಲಿ ಒಂದು ಹೋದರೆ ಹದಿಮೂರು ಡಿ ಆಗುತ್ತೆ. ಓಕೆ ಓಕೆ ಒಂದು ಸಾವಿರದ ಐವತ್ತು is equal to ಏಳು ಇಂಟು ಇಪ್ಪತ್ತು ಪ್ಲಸ್ ಹದಿಮೂರು ಡಿ. ಏಳು ಇಲ್ಲಿ ಏನಿಲ್ಲ ಅಂದರೆ ಇಂಟು ಇರುತ್ತೆ, is equal ಟುಯಿಂದ ಈ ಕಡೆ ಬಂದರೆ ಏನಾಗುತ್ತೆ? ಡಿವೈಡೆಡ್ ಬೈ ಆಗುತ್ತೆ. ಓಕೆ, is equal to ಇಪ್ಪತ್ತು ಪ್ಲಸ್ ಹದಿಮೂರು ಡಿ ಉಳೀತು. ಓಕೆ, ಸೊ ಏಳರಾಗ ಹೋಗುತ್ತೆ ನೋಡ್ರಿ, ಹೋಗ್ಬೋದು. ಏಳ ಒಂದ್ಲೆ ಏಳ ಒಂದ್ಲೆ ಹತ್ತಿರ ಏಳದ್ರೆ ಮೂರು ಉಳೀತು, ಮೂವತ್ತೈದು ಆಕತಿ. ಓಕೆ, ಏಳೈದ್ಲೆ ಮೂವತ್ತೈದು, ಒಂದು ಸೊನ್ನೆಗೆ ಒಂದು ಸೊನ್ನೆ. ಓಕೆ, ಆನ್ಸರ್ ಎಷ್ಟು ಬಂತು? ನೂರ ಐವತ್ತು is equal to ಇಪ್ಪತ್ತು ಪ್ಲಸ್ ಹದಿಮೂರು ಡಿ. ಪ್ಲಸ್ ಇಪ್ಪತ್ತು is equal ಟುಯಿಂದ ಈ ಕಡೆ ಬಂದರೆ ಮೈನಸ್ ಆಗುತ್ತೆ, ಮೈನಸ್ ಇಪ್ಪತ್ತು is equal to ಹದಿಮೂರು ಡಿ. ನೂರ ಐವತ್ತರಾಗ ಇಪ್ಪತ್ತು ಹೋದರೆ ಇನ್ನೆಷ್ಟು ಉಳಿತತಿ? ನೂರ ಮೂವತ್ತು is equal to ಹದಿಮೂರು ಡಿ. ನನಗೆ ಡಿ ಬೇಕು, ನೂರ ಮೂವತ್ತು ಇವುಗಳ ನಡುವೆ ಎಂಟು ಇರುತ್ತಲ್ವಾ, is equal ಟುಯಿಂದ ಈ ಕಡೆ ಬಂದರೆ ಏನಾಗುತ್ತೆ? ಡಿವೈಡೆಡ್ ಬೈ ಆಗುತ್ತೆ ಡಿ. ಓಕೆ, ಸೊ ಹದಿಮೂರು ಒಂದಲೇ ಹದಿಮೂರು ಒಂದಲೇ ಒಂದು ಸೊನ್ನೆಗೆ ಒಂದು ಸೊನ್ನೆ ಅಂದರೆ ಡಿ is equal to ಎಷ್ಟು ಬಂತು? ಹತ್ತು ಬಂತು. ಓಕೆ, ಈಗ ನಮಗೆ ಡಿ ಸಿಕ್ತಲ್ಲ, ಈಗ ಇಪ್ಪತ್ತನೇ ಪದ ಈಸಿಯಾಗಿ ಕಂಡುಹಿಡಿಯಬಹುದು. ಓಕೆ, ಎ ಇಪ್ಪತ್ತು is equal to A plus ಹತ್ತೊಂಬತ್ತು ಡಿ. ಓಕೆ, ಸೊ ಇದು ಈಸಿ ಫಾರ್ಮುಲಾ. ಅಲ್ಲಾಂದ್ರೆ ಇಲ್ಲಾಂದ್ರೆ A N is equal to A plus N minus one D ಆ ಫಾರ್ಮುಲಾನು ಹಾಕೋಬೋದು. ಇದು ಈಸಿ ಆಗುತ್ತೆ ಅಂತ ಇದು ಹಾಕಿನಿ, ನೀವು ಅದನ್ನು ಬೇಕಾದ್ರೆ ಈ ಕಡೆ ತೋರಿಸ್ತೀನಿ. ಸೊ ಎ ಅಂದ್ರೆಷ್ಟು ಹತ್ತು ಪ್ಲಸ್ ಹತ್ತೊಂಬತ್ತು ಇಂಟು ಡಿ ಅಂದ್ರೆಷ್ಟು ಹತ್ತು ಅಲ್ವಾ? ಸೊ ಹತ್ತು ಪ್ಲಸ್ ನೂರ ತೊಂಬತ್ತು, ನೂರ ತೊಂಬತ್ತಕ್ಕೆ ಹತ್ತು ಕೂಡಿಸಿದ್ರೆ ಎಷ್ಟಾಗುತ್ತೆ? ಇನ್ನೂರಾಗುತ್ತೆ. ಹಾಗಾದರೆ ಎ ಇಪ್ಪತ್ತು ಎಷ್ಟು? ಎ ಇಪ್ಪತ್ತು ಎಷ್ಟು? ಇನ್ನೂರು. ಓಕೆ, ಇದನ್ನು ಇನ್ನೊಂದು ಫಾರ್ಮುಲಾ ಹಾಕಿ ಕೂಡ ತೋರಿಸ್ತೀನಿ, ಈ ಕಡೆ ನೋಡಿ. ಓಕೆ, ಇನ್ನೊಂದು ರೀತಿ ನೋಡೋಣ. ಎ ಇಪ್ಪತ್ತು is equal to A plus N minus one into D ಅಲ್ವಾ? ಸೊ ಈಗ ಈಗ ಏನಾಗುತ್ತೆ, ಫಾರ್ಮ್ ಹಲ ಹಾಕಿನಿ. ಈಗ ನೆಕ್ಸ್ಟು ಎ ಅಂದರೆ ಹತ್ತು ಪ್ಲಸ್ ಎನ್ ಅಂದರೆ ಇಲ್ಲಿ ಎಷ್ಟು ಕೊಟ್ಟಿದ್ದಾರೆ, ಇಪ್ಪತ್ತು ಮೈನಸ್ ಒನ್ ಇಂಟು ಡಿ ಅಂದರೆ ಹತ್ತು. ಹತ್ತು ಪ್ಲಸ್ ಇದೆಷ್ಟಾಗತ್ತೆ, ಹತ್ತೊಂಬತ್ತು ಇಂಟು ಹತ್ತು. ಓಕೆ, ಹತ್ತು ಪ್ಲಸ್ ಆಗುತ್ತೆ ನೂರ ತೊಂಬತ್ತಾಗುತ್ತೆ. ನೂರ ತೊಂಬತ್ತಕ್ಕೆ ಕೂಡಿಸಿದ್ರೆ ಎಷ್ಟಾಗುತ್ತೆ, ಇನ್ನೂರಾಗುತ್ತೆ. ಅಂದರೆ ಎ ಇಪ್ಪತ್ತು is equal to ಎಷ್ಟಾಗುತ್ತೆ, ಇನ್ನೂರಾಗುತ್ತೆ. ಸೊ ನೀವು ಈ ಫಾರ್ಮುಲಾನಾದ್ರು ಯೂಸ್ ಮಾಡ್ಬೋದು, ಇದೇ ಯೂಸ್ ಮಾಡ್ಬೋದು. ಇಲ್ಲಿ ಸ್ವಲ್ಪ ನಿಮಗೆ ಕಷ್ಟ ಅನ್ನಿಸ್ಬೋದೇನೋ ಒಂಚೂರು, ಯಾಕಂದರೆ ಮತ್ತೆ A plus N minus one D ಇದೆಲ್ಲ ಬರ್ಕೋಬೋದು. ಇಲ್ಲಿ ಈಸಿ ಇದೆ, ಎ ಹಾಕ್ಕೊಳೋದು ನೈನು ಪ್ಲಸ್ ಡಿ ಡೈರೆಕ್ಟಾಗಿ ಮಲ್ಟಿಪ್ಲೈ ಮಾಡಿದ್ರೆ ಒನ್ ನೈಂಟಿ ಆಗುತ್ತೆ, ಪ್ಲಸ್ ಕೂಡಿಸಿ ಟೂ ಹಂಡ್ರೆಡ್ ಈಸಿ ಆಗುತ್ತೆ. ನಿಮಗೆ ಯಾವ್ದು ಈಸಿ ಆಗುತ್ತೋ ಅದು ಮಾಡಿ. Okay, thank you for my we thank you for watching my video, thank you for supporting me. Please subscribe ಮಾಡಿ ನನ್ನ ಚಾನಲನ್ನು. ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಶೇರ್ ಮಾಡಿ. ಎನಿ ಸಜೆಷನ್ ಇದ್ದರೆ ಕಮೆಂಟ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಗೆ ಯಾವುದಾದ್ರೂ ವಿಡಿಯೋ ಬೇಕಾದರೆ, ಯಾವ್ದಾದ್ರು ಕಾನ್ಸೆಪ್ಟ್ ಬೇಕಾಗಿದ್ದರೆ ಹೇಳಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ವಿಡಿಯೋ ಬಗ್ಗೆ ಏನಾದ್ರು ಕಾಮೆಂಟ್ಸ್ ಇದ್ದರೆ ಮಾಡಿ, ಒಂದು ಲೈಕ್ ಕೊಡಿ. ಓಕೆ, ಆದಷ್ಟು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಯಾಕಂದರೆ ನಂಗೆ ಸಪೋರ್ಟ್ ಮಾಡೋಕ್ಕೆ. Thank you.